ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ವಿಶೇಷವಾದಂಥ ನಂಬರ್ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಯಾವುದಪ್ಪ ನಂಬರ್ ಅಂತಂದರೆ 24. 24 ನಮ್ಮ ಸಂಖ್ಯಾಶಾಸ್ತ್ರದಲ್ಲಿ ಸಾಕಷ್ಟು ಮಹತ್ವವಿದೆ. 24 ಎಂದರೆ ನಮ್ಮ ದಿನದ 24 ಗಂಟೆಗಳು, ಅಲ್ಲಿ ಕೂಡ ತುಂಬ ವಿಶೇಷವಿದೆ. 24 ಗಂಟೆಗಳು ಕೂಡ ನಮ್ಮ ದಿನದಲ್ಲಿ ಕಳೆಯುತ್ತೆ. ಹಾಗೆ ಇಂದಿನ ಒಂದು ಶಾಸ್ತ್ರದಲ್ಲಿ ಕೂಡ ಆ ಒಂದು 24 ನಿಮಿಷಕ್ಕೆ ನಾವು ಒಂದು ಗಡಿ ಎಂದು ಕೂಡ ಅಲ್ಲಿ ಕರೆಯುತ್ತೇವೆ. ನಮ್ಮ ಜೈನ ಧರ್ಮದಲ್ಲಿ ಕೂಡ 24 ಜನ ತೀರ್ಥಂಕರು ಕೂಡ ನಾವು ಅಲ್ಲಿ ನೋಡಿದ್ದೇವೆ. ಮತ್ತು 24 ಅನ್ನೋದು ಒಂದು ಪ್ರೀತಿಯ ಸಂಕೇತ, ಹಾಗೆ ಒಂದು ಏಂಜಲ್ ನಂಬರ್ ಅಂತಲೂ ಕೂಡ ನಾವು ಕರೆಯುತ್ತೇವೆ. ಇದು ಮಹಿಳೆಯರಿಗೆ ಇಷ್ಟವಾದಂಥ 24 ಕ್ಯಾರೆಟ್ ಗೋಲ್ಡು ಕೂಡ ಅಲ್ಲಿ ಕೂಡ ನಾವು ಕಾಣಬಹುದು. ಅಲ್ಲಿ ಕೂಡ 24 ಕೂಡ ತುಂಬ ವಿಶೇಷವಾಗಿ ನಾವು ಅಲ್ಲಿ ನೋಡಬಹುದು. ಹಾಗೆ 24 ಅಲ್ಲಿ 2 4, 2 4 ಸೇರಿದರೆ 6 ಬರುತ್ತೆ. 6 ಅಂದರೆ ಶುಕ್ರನ ತತ್ವ, 2 ಅಂದರೆ ಪೀಸ್, ಯೂನಿಟಿ, 4 ಅಂದರೆ ಸ್ಟೆಬಿಲಿಟಿ. ಸೊ 2 4 ಸೇರಿದ್ರಿಂದ ಈ ಒಂದು ಅಷ್ಟಕ್ಕೊಂದು ನಮಗೊಂದು ವೈಬ್ರೇಷನ್ ಕೂಡ ಆ ನಂಬರಲ್ಲಿ ಕಾಣುತ್ತೆ. ಹಾಗೆ 24 ಆ ನಂಬರ್ನ ನಾವು ಬರೆಯೋ ರೀತಿ ಹೇಗೆ, ಪ್ರೊಸೆಸರ್ ಹೇಗೆ, ನಾವೆಲ್ಲ ಕಡೆ ನಾವು ನೋಡಿದ್ದೀವಿ, ಕೇಳಿದ್ದೀವಿ. 24 ಬರೆಯೋ ರೀತಿ ಏನಪ್ಪ ಅಂತಂದರೆ, ನಮ್ಮ ಎಡಗೈ ನೋಡಿ ಕಾಣುತ್ತಲ್ಲ, ನಮ್ಮ ಎಡಗೈಯಲ್ಲಿ ನಾವು ಬೆರಳುಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡುತ್ತೇನೆ. ಫಸ್ಟು ಹೆಬ್ಬೆಟ್ಟು ನಾವು ಶುಕ್ರ ಬೆರಳು ಅಂತ ಕರಿತೀವಿ. ಇದನ್ನು ತೋರು ಬೆರಳು, ಗುರು ಬೆರಳು, ಹಾಗೆ ಇದು ಶನಿಯ ಬೆರಳು, ಇದು ಸೂರ್ಯನ ಬೆರಳು, ಇದು ಬುಧನ ಕಿರು ಬೆರಳು ಅಂತ ಕರಿತೀವಿ. ನಾವು ಬರೆಯುವ ಸಂಖ್ಯೆ ಎಲ್ಲಪ್ಪ ಅಂತಂದರೆ, ಇಲ್ಲಿ ಶುಕ್ರನ ಬೆರಳು ಕೆಳಗಡೆ ಬರುವಂತಹ ಒಂದು ಶುಕ್ರ ಹಾಗೆ ಮತ್ತು ಚಂದ್ರ ಪರ್ವದ ಒಂದು ಭಾಗದಲ್ಲಿ ಬರೀಬೇಕು. ನೋಡಿ, ನಾನು ಆಲ್ರೆಡಿ ಬರೆದಿದ್ದೀನಿ, ಕಾಣುತ್ತಿಲ್ಲಿ ನೋಡಿ, 24 ಕಾಣುತ್ತಲ್ಲ ನಿಮ್ಮ ಎಡಗೈಯಲ್ಲಿ. ಇದನ್ನು ಬರೆಯೋ ದಿನ ಯಾವುದು, ಸಮಯ ಯಾವುದಪ್ಪ ಅಂತಂದರೆ, ಬರೆಯೋ ದಿನ ಶುಕ್ರವಾರ. ಶುಕ್ರವಾರ ಬೆಳಿಗ್ಗೆ 6ರಿಂದ 7 ಗಂಟೆಗೆ ಅದು ಕುತ್ಕೊಂಡು ನಾವು ಸೂರ್ಯ ಹುಟ್ಟು ದಿಕ್ಕು ಕಡೆ ಮುಖ ಮಾಡಿ ಈ ಒಂದು ಜಾಗದಲ್ಲಿ ನಾವು ಕರೆಕ್ಟಾಗಿ ಬ್ಲೂ ಪೆನ್ನಿಂದ, ನೀಲಿ ಪೆನ್ನಿನಿಂದ ಈ ಒಂದು ಸಂಖ್ಯೆಯನ್ನು ಬರೆದು ಒಂದು ಡಿ ಕೋಡ್ ಥರ ಒಂದು ನಾವು ಮೆಸೇಜ್ ಮಾಡ್ದಂಗೆ ಯೂನಿವರ್ಸಲ್ ಗ್ಯಾಲಕ್ಸಿಗೆ. ಇದರಿಂದ ನಾವು ಮಾಡುವಂಥ ಕೆಲಸ ಇರ್ಬೋದು, ಒಂದು ಫೈನಾನ್ಷಿಯಲ್ ಇರ್ಬೋದು, ಒಂದು ಡೆವಲಪ್ಮೆಂಟ್ ಇರ್ಬೋದು, ಅಥವಾ ಮನೇಲಿರುವಂಥ ಎಷ್ಟೋ ಒಂದು ಸಂಬಂಧಗಳು ಕೂಡ ನಮಗೆ ತುಂಬ ಅಷ್ಟು ಇದು ಒಗ್ಗಟ್ಟು ಕೊಡುತ್ತೆ. ಹಾಗೆ ಇದನ್ನು ಬರೆಯೋದು ಶುಕ್ರವಾರದಿಂದ ನಾವು ಆರಂಭ ಮಾಡಿದರೆ 24 ದಿನ ನಾವು ಕಂಟಿನ್ಯೂ ಬರೀಲೇಬೇಕು. ಎಲ್ಲಿ ನಾವು ಒಂದು ದಿನ ಡ್ರಾಪ್ ಮಾಡಬಾರ್ದು. ಓಕೆನಾ? ಗೊತ್ತಾಗುತ್ತಲ್ಲ? ಹಾಗೆ ಇದನ್ನು ಮಾಡೋದ್ರಿಂದ ನಿಮ್ಗೆ ಏನು ಚೆನ್ನಾಗಾಗುತ್ತಾ, ಚೆನ್ನಾಗಿ ಕಾಣುತ್ತಾ? ಹಾಗೆ ಇದನ್ನು ನಾವು ಕಂಟಿನ್ಯೂ ಮಾಡ್ಬೋದು ನೋಡಿ. ಆಮೇಲೆ ಮತ್ತೆ ಇದನ್ನು ನಾವು ಮನೆಯಲ್ಲಿ ಕೂಡ ನಾವು ಬರೆದು ಹಾಕ್ಬೋದು. ಮನೆಯಲ್ಲಿ ಹೆಂಗಪ್ಪ ಅಂತಂದರೆ, ನಾನು ಬರೆದಿದ್ದೀನಿ ನೋಡಿ ಈ ಕಡೆ. ವೈಟ್ ಶೀಟ್ ಪೇಪರ್ ತೊಗೊಳ್ಳಿ, ಒಂದು ರೆಕ್ಟಾಂಗಲ್. ಇದರಲ್ಲಿ ಬಾರ್ಡ್ರು ಬ್ಲೂ ಪೆನ್ನಲ್ಲಿ ಬಾರ್ಡ್ರ್ ಬರೀಬೇಕು, ಬ್ಯಾಕ್ಗ್ರೌಂಡ್ ವೈಟಲ್ಲಿರಬೇಕು, ಕಾಣುತ್ತಲ್ಲ? ಹಾಗೆ ಬ್ಲೂ ಪೆನ್ನಲ್ಲಿ 24 ಅಂತೇಳಿ ಬರೆದುಬಿಟ್ಟು ಸೌತ್ ಈಸ್ಟ್ ಕಡೆ ಇದನ್ನು ದಿಕ್ಕಲ್ಲಿ ಇದನ್ನು ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡೋದ್ರಿಂದ ನಮಗೆ ಮನೆಗೆ ಅಥವಾ ನಾವು ಮಾಡುವಂಥ ಕೆಲಸಗಳಿಗೆ ಸಾಕಷ್ಟು ಉಪಯೋಗ ಆಗುತ್ತೆ. ಸರ್ವೇ ಜನಂ ಸುಖಿನೋ ಭವಂತು.